ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬಾ ಒಂದು ವಿಶೇಷವಾದ ಒಂದು ವಿಷಯದೊಂದಿಗೆ ಬಂದಿದ್ದೇನೆ. ಏನಪ್ಪ ಅಂತಂದರೆ, ಈಗ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ನಾವು ಭೀಮನ ಅಮಾವಾಸ್ಯೆಯನ್ನು ನಾವು ಇಪ್ಪತ್ನಾಲ್ಕನೇ ತಾರೀಕು ಆಚರಣೆ ಮಾಡ್ತೇವೆ. ನೋಡಿ, ಅಂದು ಮತ್ತೊಂದು ತುಂಬ ತುಂಬ ವಿಶೇಷ ಏನಪ್ಪ ಅಂತಂದರೆ ಗುರು ಪುಷ್ಯಾಮೃತ ಯೋಗ ಬಂದಿದೆ. ನೋಡಿ, ಅಮಾವಾಸ್ಯೆಯಲ್ಲಿ ಬಂದಿರುವಂಥ ಗುರು ಪುಷ್ಯಾಮೃತ ಯೋಗ ತುಂಬಾ ವಿಶೇಷವಾದದ್ದು. ಕಾರಣ ಏನಪ್ಪ ಅಂತಂದರೆ, ಈ ಗುರು ಪುಷ್ಯಾಮೃತ ಯೋಗದಲ್ಲಿ ನಾವು ಹೆಚ್ಚಾಗಿ ಪೂರ್ವಜರ ಆಶೀರ್ವಾದ ಪಡೆಯಲು ಜೊತೆಯಲ್ಲಿ ಲಕ್ಷ್ಮೀ ಪೂಜೆಗೆ ತುಂಬ ಪ್ರಾಮುಖ್ಯತೆ ಕೊಡ್ತೇವೆ. ಈ ಗುರು ಪುಷ್ಯಾಮೃತ ಯೋಗ ಅಂದರೆ ಏನಪ್ಪ ಅಂತಂದರೆ, ಗುರು ಪುಷ್ಯ ಅಮೃತ ಯೋಗವು ಗುರು ಮತ್ತು ಪುಷ್ಯ ನಕ್ಷತ್ರಗಳ ಸಂಯೋಜನವಾಗಿದ್ದು, ಇದು ಆರ್ಥಿಕ ಸಮೃದ್ಧಿ ಮತ್ತು ಹೊಸ ಕಾರ್ಯಗಳನ್ನು ಪ್ರಾರಂಭ ಮಾಡಲು, ಅಂದರೆ ಶುಭ ಕಾರ್ಯಗಳನ್ನು ಮಾಡಲು ತುಂಬಾ ಮಂಗಳಕರ ಅಂತೇಳಿ ಪರಿಗಣನೆ ಮಾಡಲಾಗಿದೆ. ಈ ಎರಡೂ ಯೋಗಗಳ ಸಂಯೋಜನೆ ತುಂಬ ಅಂದರೆ ತುಂಬಾ ಮಹತ್ವ ಪಡೆದುಕೊಂಡಿದೆ. ಅಂದರೆ ನಿಮಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ಈ ಅಮಾವಾಸ್ಯೆಯಲ್ಲಿ ನಾವು ದಾನ ಧರ್ಮ ಮಾಡುವಂಥದ್ದು, ಪಿತೃಗಳಿಗೆ ತರ್ಪಣ ಬಿಡೋದ್ರಿಂದ ಪೂರ್ವಜರ ಆಶೀರ್ವಾದದೊಂದಿಗೆ ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಸಂತೋಷ ಸಮೃದ್ಧಿ ನೆಲೆಸುತ್ತದೆ. ನೋಡಿ, ಈ ಒಂದು ಗುರುಪುಷ್ಯಾಮೃತ ಯೋಗವು ದ್ವಿತೀಯಾಗದಿಂದ ಕೂಡಿದೆ. ದ್ವಿತೀಯಾಗ ಅಂತ ಅಂದರೆ ಬೆಳಕಿನ ಯೋಗ ಅಂತೇಳಿ. ಅಂದರೆ ಈ ಒಂದು ಸಮಯದಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ಕೆಲವೊಂದು ವಸ್ತುಗಳನ್ನು ನಾವು ತೆಗೆದುಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ದ್ವಿಗುಣವಾಗುತ್ತದೆ ಅಂತೇಳಿ, ನಾವು ಏನೇ ತೆಗೆದುಕೊಂಡ್ರೂ ಕೂಡ ಅದು ದ್ವಿಗುಣವಾಗುತ್ತದೆ ಅಂತ ಹೇಳಿ. ಈ ಗುರು ಪುಷ್ಯಾಮೃತ ಯೋಗವು ನಮಗೆ ಯಾವ ಸಮಯದಲ್ಲಿ ಪ್ರಾರಂಭವಾಗುತ್ತದೆ ಅನ್ನುವುದಾದರೆ, ಈಗಾಗಲೇ ನಾನು ನಿಮಗೆ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ ನಮಗೆ ಎಂದು ಪ್ರಾರಂಭ ಅಂತ ತಿಳಿಸ್ಕೊಟ್ಟಿದ್ದೇನೆ. ಇಪ್ಪತ್ನಾಲ್ಕನೇ ತಾರೀಕು ಗುರುವಾರ ಬೆಳಗಿನ ಜಾವ ಎರಡು ಗಂಟೆ ಇಪ್ಪತ್ತ ಒಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ನಾಲ್ಕನೇ ತಾರೀಕು ರಾತ್ರಿ ಅಂದರೆ ಗುರುವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತೊಂದು ನಿಮಿಷ, ಅಂದರೆ ಹನ್ನೆರಡು ಗಂಟೆ ನಂತರ ನಾವು ಅದನ್ನು ಶುಕ್ರವಾರ ಅಂತೇಳಿ ಅನ್ಕ ಅಂದ್ಕೊಳ್ತೇವೆ. ಹಾಗಾಗಿ ಆ ಒಂದು ದಿವಸದಲ್ಲಿ, ಆ ಒಂದು ಸಮಯದಲ್ಲಿ ಹನ್ನೆರಡು ಗಂಟೆ ನಲವತ್ತೊಂದು ನಿಮಿಷಕ್ಕೆ ನಮಗೆ ಅಮಾವಾಸ್ಯೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡುವುದು ಇಪ್ಪತ್ನಾಲ್ಕು ಗುರುವಾರ ಆಗಿರುತ್ತದೆ. ಅಂದೇ ನಮಗೆ ಗುರು ಪುಷ್ಯಾಮೃತ ಯೋಗ. ಈ ಗುರು ಪುಷ್ಯಾಮೃತ ಯೋಗ ಪ್ರಾರಂಭವಾಗುವ ಸಮಯ ಯಾವಾಗಪ್ಪ ಅಂತಂದರೆ, ಗುರುವಾರ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತ ನಾಲ್ಕು ನಿಮಿಷದಿಂದ ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಶುಕ್ ಗುರುವಾರ ಸಂಜೆ ಲಕ್ಷ್ಮೀ ಪೂಜೆ ಮಾಡುವಂಥದ್ದು, ಕೆಲವೊಂದು ವಸ್ತುಗಳನ್ನು ಕೊಂಡ್ಕೊಳ್ಳುವಂಥದ್ದು, ಇವೆಲ್ಲವೂ ಕೂಡ ತುಂಬಾ ಶುಭ ಕೊಡುವಂಥದ್ದು. ಈಗ ನಿಮಗೆ ಲಕ್ಷ್ಮೀ ಪೂಜೆ ಅಂತ ಬಂದಾಗ ಯಾವ ರೀತಿ ಮಾಡಬೇಕು ಅಂತಂದರೆ, ಗುರುವಾರ ಬೆಳಗ್ಗೆ ನೀವು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಿರ್ತೀರಿ. ಹಾಗಾಗಿ ಸಂಜೆಯ ಸಮಯದಲ್ಲಿ ನೀವು ಸರಳವಾಗಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡು, ಅಂದರೆ ಲಕ್ಷ್ಮೀ ವಿಗ್ರಹ ಇದ್ರೂ ಸರಿಯೇ ಅಥವಾ ಲಕ್ಷ್ಮೀ ಫೋಟೋ ಇದ್ರೂ ಸರಿಯೇ, ಫೋಟೋದ ಮುಂದೆ ನೀವು ಒಂದು ಅರ್ಚನೆ ಮಾಡ್ಕೊಳ್ಳುವಂಥದ್ದು, ಕುಂಕುಮ ಅರ್ಚನೆ ಮಾಡ್ಕೊಳ್ಳುವಂಥದ್ದು, ವಿಶೇಷವಾಗಿ ಹೆಸರುಬೇಳೆ ಪಾಯಸ, ಕೋಸಂಬರಿ, ಪಾನಕವನ್ನು ನೈವೇದ್ಯ ಮಾಡಿಕೊಂಡು ಅಲ್ಲಿ ನೀವು ಒಂದು ಅಷ್ಟೋತ್ತರ ಮಾಡಿಕೊಂಡಾಗ ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳೋದು, ಕನಕಧಾರ ಸ್ತೋತ್ರ, ಅದಂತೂ ಇಂಪಾರ್ಟೆಂಟ್, ಮರಿಲೇಬೇಡಿ. ಆ ಒಂದು ಕನಕಧಾರ ಕನಕಧಾರ ಸ್ತೋತ್ರ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಮನೇಲಿ ಯಾವುದೇ ರೀತಿಯ ಒಂದು ಹಣಕಾಸಿನ ಸಮಸ್ಯೆ ಇರ್ಬೋದು, ಎಲ್ಲವೂ ಕೂಡ ನಿಮಗೆ ನಿವಾರಣೆ ಆಗಿ ನಿಮ್ಮ ಒಂದು ಸಂಪತ್ತು ಏನಿರುತ್ತೋ ಅದು ಅಭಿವೃದ್ಧಿ ಆಗ್ತಾ ಹೋಗುತ್ತದೆ.
ನೋಡಿ, ಈ ಗುರು ಪುಷ್ಯಾಮೃತ ಯೋಗದಲ್ಲಿ ನಮಗೆ ಮೂರು ಯೋಗಗಳಿಂದ ಕೂಡಿದೆ ಈ ಬಾರಿ ಬಂದಿರುವಂಥ ಗುರು ಪುಷ್ಯಾಮೃತ ಯೋಗ. ಯಾಕಂದರೆ ಅಮಾವಾಸ್ಯೆಯಲ್ಲಿ ಬಂದಿರೋದ್ರಿಂದ ವಿಶೇಷವಾಗಿರುವಂಥದ್ದು ಗುರು ಪುಷ್ಯ ಯೋಗ, ಜೊತೆಯಲ್ಲಿ ಅಮೃತ ಸಿದ್ಧಿ ಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗ. ಈ ಒಂದು ಸಮಯದಲ್ಲಿ ನಾವು ಏನೆಲ್ಲ ಖರೀದಿ ಮಾಡ್ಬೋದು ಅನ್ನುವುದಾದರೆ ನೋಡಿ, ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಅಮಾವಾಸ್ಯೆಯಲ್ಲಿ ಗುರು ಪುಷ್ಯ ಪುಷ್ಯಯೋಗ ಬಂದರೆ ಅದಕ್ಕೆ ದ್ವಿತೀಯೋಗ ಉಂಟಾಗುತ್ತದೆ ಅಂತ ಹೇಳಲಾಗುತ್ತದೆ. ದ್ವಿತೀಯೋಗ ಅಂತಂದರೆ ಬೆಳಕಿನ ಯೋಗ ಅಂತೇಳಿ. ಅಂದರೆ ಈ ಒಂದು ಸಮಯದಲ್ಲಿ ನಾವು ಏನೇ ಒಂದು ಖರೀದಿ ಮಾಡಿದರೂ ಕೂಡ ಅದು ತುಂಬಾ ಒಂದು ದ್ವಿಗುಣವಾಗುವಂಥದ್ದು. ಅಂದರೆ ವಾಣಿಜ್ಯ ಆಗಿರ್ಬೋದು, ಶಿಕ್ಷಣ, ಆಧ್ಯಾತ್ಮಿಕತೆ, ಸಂಪತ್ತಿನ ಕ್ಷೇತ್ರದಲ್ಲಿ ಯಶಸ್ಸಾಗಿರ್ಬೋದು, ಎಲ್ಲವನ್ನೂ ಕೂಡ ನಾವು ಇದರಲ್ಲಿ ಒಂದು ಯಶಸ್ಸನ್ನು ಕಾಣ್ತಾ ಹೋಗ್ಬೋದು. ನಿಮಗೆ ಇನ್ನೂ ಒಂದು ಸರಳವಾಗಿ ಹೇಳಬೇಕು ಅಂತಂದರೆ ನಾವು ಏನೆಲ್ಲ ಖರೀದಿ ಮಾಡ್ಬೋದು ಅಂತಂದರೆ ಈಗಾಗಲೇ ನೀವು ಅಂದ್ಕೊಂಡಿರ್ತೀರಿ, ಈಗ ವರಮಹಾಲಕ್ಷ್ಮಿ ಹಬ್ಬ ಬಂದಿರೋದ್ರಿಂದ ವರಮಹಾಲಕ್ಷ್ಮಿ ಅಮ್ಮನವರ ಮುಖ ಪದ್ಮ ತೆಗೆದುಕೋಬೇಕು ಅಂತೇಳಿ, ಅಥವಾ ಕಾಮಾಕ್ಷಿ ದೀಪ ತೆಗೆದುಕೋಬೇಕು ಅಂತೇಳಿ, ಈ ಥರ ನಿಮ್ಮ ಪ್ರತಿಯೊಬ್ಬರದ್ದು ಒಂದೊಂದು ಕನಸಿರುತ್ತೆ. ಇಂಥ ಟೈಮಲ್ಲಿ ನಾವು ಹಬ್ಬದ ಟೈಮಲ್ಲಿ ನಾವು ಇಂಥದ್ದೆಲ್ಲ ತೆಗೆದುಕೋಬೇಕು ಅಂತೇಳಿ ಈ ಒಂದು ವಿಶೇಷವಾಗಿ ಬಂದಿರುವಂಥ ಯೋಗದಲ್ಲಿ ನೀವು ಖರೀದಿ ಮಾಡ್ಬೋದು. ಅದರಲ್ಲೂ ಏನಪ್ಪ ಅಂತಂದರೆ ಈಗ ನೀವು ಬೆಳ್ಳಿ ಬಂಗಾರ ತೆಗೆದುಕೊಂಡಿದ್ದೀರಿ ಅಂದ್ಕೊಳ್ಳಿ. ಬಂಗಾರ ಅಂತ ಬಂದಾಗ ಅದು ಸಂಪತ್ತಿನ ಅಭಿವೃದ್ಧಿಯಾಗಿರ್ತದೆ. ಹಾಗೆ ಬೆಳ್ಳಿ ತೆಗೆದುಕೊಂಡಾಗ ಅದು ಕೂಡ ಅಷ್ಟೇನೆ ಶಾಂತಿ, ಆರೋಗ್ಯ, ನಮಗೆ ಒಂದು ಶುಭ ಸಂಕೇತಗಳು ಹೆಚ್ಚಾಗ್ತಾ ಹೋಗುತ್ತದೆ. ಈ ರೀತಿಯಾಗಿ ದೇವರ ಮೂರ್ತಿಗಳು ತೆಗೆದುಕೊಂಡಾಗ ನಮ್ಮಲ್ಲಿ ಒಂದು ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತದೆ. ಒಂದೊಂದು ವಸ್ತುಗಳಿಗೂ ಕೂಡ ಒಂದು ವಿಶೇಷತೆ ಇರುತ್ತೆ. ಅಥವಾ ಈಗ ನೀವು ಸಂಬ ಒಂದು ಲಕ್ಷ್ಮೀ ಅಮ್ಮನವ್ರಿಗೆ ಸಂಬಂಧಿತ ಒಂದು ವಸ್ತುಗಳನ್ನು ನೀವು ತೆಗೆದುಕೊಂಡು ಬಂದಾಗ ಒಂದು ಪುಸ್ತಕನೇ ಆಗಿರ್ಬೋದು, ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂಥ ಪುಸ್ತಕನೇ ಆಗಿರ್ಬೋದು, ಅಥವಾ ಅಮ್ಮನವ್ರಿಗೆ ಇಷ್ಟವಾದ ವಸ್ತುಗಳನ್ನೇ ಆಗಿರ್ಬೋದು, ನೀವು ತೆಗೆದುಕೊಂಡು ಬಂದಾಗ ನಮ್ಮಲ್ಲಿ ವಿದ್ಯಾ, ಜ್ಞಾನ, ಆ ಒಂದು ಆಧ್ಯಾತ್ಮಿಕತೆ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತದೆ. ಅಥವಾ ನೀವು ಈಗ ಮನೆ ಅಥವಾ ವಾಹನ ಖರೀದಿ ಮಾಡ್ಬೋದು ಅಂತ ನೀವು ಅನ್ಕೊಳ್ಬೋದು. ಆ ಆ ರೀತಿ ನಾವು ತಗೊಳ್ಳೋದ್ರಿಂದ ನಿಮ್ಮಲ್ಲಿ ಒಂದು ಭದ್ರತೆ ಹೆಚ್ಚಾಗ್ತಾ ಹೋಗುತ್ತದೆ, ಹಾಗೆ ಲಾಭದಾಯಕವಾಗಿರುತ್ತದೆ. ಹೀಗೆ ಒಂದೊಂದು ವಸ್ತುಗಳ ಖರೀದಿಯಲ್ಲೂ ಕೂಡ ಒಂದೊಂದು ವಿಶೇಷತೆ ಇರುತ್ತೆ. ನೀವು ಯಾವ ಥರ ಬೇಕಾದ್ರೂ ನೀವು ಖರೀದಿ ಮಾಡ್ಬೋದು. ಹಾಗೇನೆ ಬರೇ ನಾವು ಏನೋ ಒಂದು ವಸ್ತುಗಳು ತೆಗೆದುಕೊಳ್ಳೋದ್ರಿಂದ ನಮ್ಮನೆ ಅಭಿವೃದ್ಧಿ ಆಗುತ್ತೆ ಅಂತಲ್ಲ, ವಿದ್ಯಾರ್ಥಿಗಳಿಗೂ ಕೂಡ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ವಿದ್ಯಾರ್ಥಿಗಳು ನೀವು ಏನಾದ್ರು ತೆಗೆದುಕೋಬೇಕು ಅಂದ್ಕೊಂಡಿದ್ರೆ ಒಂದು ಪುಸ್ತಕಗಳಾಗಿರ್ಬೋದು, ಪೆನ್ನು, ನೀವು ಏನೇ ಒಂದು ತೆಗೆದುಕೋಬೇಕಾಗಿದ್ರೂ ಕೂಡ ಆ ಒಂದು ಸಮಯದಲ್ಲಿ ತೆಗೆದುಕೊಳ್ಳಿ, ನಿಮಗೆ ತುಂಬಾ ಹೆಚ್ಚು ಲಾಭದಾಯಕ ಆಗ್ತಾ ಹೋಗುತ್ತದೆ. ಅಥವಾ ಆರೋಗ್ಯದಲ್ಲಿ ಕಷ್ಟ ಅಂದರೆ ಸ್ವಲ್ಪ ತೊಂದರೆ ಇರುವಂಥವರು ನೀವೇನೋ ಮೆಡಿಸನ್ ತೆಗೆದುಕೋಬೇಕು ಅಂದ್ಕೊಂಡಿದ್ರೆ ಈ ಸಮಯದಲ್ಲಿ ತೆಗೆದುಕೊಳ್ಳಿ. ಹೀಗೆ ಬರೇ ನಾವು ಬಂಗಾರ ಬೆಳ್ಳಿ ಇವೇ ತೆಗೆದುಕೋಬೇಕು ಅಂತಲ್ಲ, ನಮಗೆ ಒಳ್ಳೆಯದಾಗುವಂಥ ಯಾವುದೇ ಒಂದು ವಸ್ತುಗಳನ್ನಾಗಿರ್ಬೋದು ಆ ಒಂದು ಸಮಯದಲ್ಲಿ ನೀವು ತೆಗೆದುಕೊಳ್ಳುವುದು ತುಂಬಾ ಒಳ್ಳೆಯದು. ಹಾಗೆಯೇ ನಿಮಗೆ ಮತ್ತೊಂದು ಮಾಹಿತಿ, ನಮಗೆ ಅದು ಗುರುಪುಷ್ಯಮೃತ ಯೋಗ ಪ್ರಾರಂಭವಾಗುವುದು ಗುರುವಾರ ಸಂಜೆ ನಾಲ್ಕು ಗಂಟೆ ನಲವತ್ನಾಲ್ಕು ನಿಮಿಷದಿಂದ. ಮತ್ತು ಅದರ ಒಳಗೆ ನೀವು ವಸ್ತುಗಳನ್ನು ಖರೀದಿ ಮಾಡೋದು ಬೇಡ, ಅದರ ನಂತರದಲ್ಲಿ ನೀವು ವಸ್ತುಗಳನ್ನು ಖರೀದಿ ಮಾಡಿದರೆ ನಿಮಗೆ ತುಂಬಾ ಒಳ್ಳೆಯದು. ಅದು ಶುಕ್ರವಾರ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಆದರೆ ಗುರುವಾರ ಸಂಜೆ ಸಮಯದಲ್ಲಿ ಈಗ ಬೆಳಗ್ಗೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿರ್ತೀರಿ, ಹಾಗಾಗಿ ಆ ಒಂದು ಖುಷಿಯಲ್ಲಿ ನೀವು ಗುರುವಾರ ಸಂಜೆ ಹೋಗಿ ನೀವು ನೀವು ಏನೇ ಒಂದು ವಸ್ತುಗಳು ತೆಗೆದುಕೋಬೇಕು ಅಂದ್ಕೊಂಡಿದ್ರು ಕೂಡ ನೀವು ತೆಗೆದುಕೊ ತೆಗೆದುಕೊಳ್ಳಿ, ತುಂಬಾ ಶುಭವಾದದ್ದು. ಆಮೇಲೆ ಈಗಾಗಲೇ ನಾನು ನಿಮಗೆ ತುಂಬ ಬಾರಿ ಹೇಳ್ತಾ ಇರ್ತೇನೆ, ಗುರು ಪುಷ್ಯಾಮೃತ ಯೋಗ ಎಲ್ಲ ಬಂದಾಗೆಲ್ಲನೂ ಹೇಳ್ತಾನೆ ಇದೆ, ಇದೊಂದು ಮಾತು ನಿಮ್ಗೆ ಹೇಳ್ತಾನೆ ಇರ್ತೇನೆ.
ವಸ್ತುಗಳನ್ನೇ ತೆಗೆದುಕೋಬೇಕು ಅಂತಲ್ಲ, ಮನೆಯಲ್ಲಿ ಉಪಯೋಗಿಸುವಂಥ ಧಾನ್ಯಗಳನ್ನು ಕೂಡ ನೀವು ಕೊಂಡ್ಕೋಬೋದು. ಅದರಲ್ಲೂ ಬಹುಮುಖ್ಯವಾಗಿ ಉಪ್ಪು ಮತ್ತು ಅಕ್ಕಿಯನ್ನು ನೀವು ತೆಗೆದುಕೊಂಡು ಬನ್ನಿ, ತುಂಬ ಅಂದರೆ ತುಂಬಾ ಒಳ್ಳೆಯದು. ಅನ್ನಪೂರ್ಣೇಶ್ವರಿ ಅಮ್ಮನವರ ಅನುಗ್ರಹ ಕೂಡ ನಮಗೆ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಈ ಒಂದು ವಸ್ತುಗಳು ನೀವು ತೆಗೆದುಕೊಳ್ಳಿ. ಹಾಗೆಯೇ ಗುರುಪುಷ್ಯಮೃತ ಯೋಗದಲ್ಲಿ ಬಂದಿರುವಂಥ ವಿಷಯ, ಅಮಾ ಅಮಾವಾಸ್ಯೆಯಲ್ಲಿ ಬಂದಿರುವಂಥ ಗುರುಪುಷ್ಯಮೃತ ಯೋಗ ವಿಶೇಷವಾಗಿ ಬಂದಿರುವಂಥದ್ದು ಎಲ್ಲರೂ ಕೂಡ ಉಪಯೋಗ ಮಾಡ್ಕೊಳ್ಳಿ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.